ಒಂದು ಸ್ಪೋರ್ಟ್ಸ್ನಲ್ಲಿ ಅಥವಾ ಗೇಮ್ಸ್ನಲ್ಲಿ ಯಾವುದಾದ್ರೂ ಒಂದು ಫ್ಯೂಚರ್ ಅವರಿಗೆ ಕೊಡಬೇಕು, ಮಕ್ಕಳಿಗೆ ಒಂದು ಫ್ಯೂಚರ್ ಕೊಡಬೇಕು, ನ್ಯಾಷನಲ್ ಲೆವೆಲಲ್ಲಿ ಆಡಬೇಕು, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಆಡಬೇಕು ಅಂತ ಹೇಳಿದರೆ ಯಾವುದೇ ಒಂದು ಸಂಘಟನೆ ಅಂಥವರನ್ನು ಗುರುತಿಸಿ ಟ್ರೈನಿಂಗ್ ಮಾಡಿ ಮತ್ತು ಫ್ಯೂಚರಲ್ಲಿ ಅವರಿಗೆ ಬೇಕಾಗಿರುವಂಥ ಸವಲತ್ತನ್ನು ಕೊಟ್ಟು ನ್ಯಾಷನಲ್ ಲೆವೆಲ್ ಅಥವಾ ಇಂಟರ್ನ್ಯಾಷನಲ್ ಆಡಿಸುವಂಥ ಒಂದು ಸಂಘಟನೆ ಇರಲಿಲ್ಲ. ನಾವು ಮೊದಲನೇದಾಗಿ ಕಮ್ಯುನಿಟಿಯಲ್ಲಿ ಇದನ್ನೊಂದು ಡೆವಲಪ್ಮೆಂಟ್ ಮಾಡಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಉತ್ತರ Kannada ದಿಂದ ಹಿಡಿದು ದಕ್ಷಿಣ ದಕ್ಷಿಣ Kannada, ಉಡುಪಿ, ಕಾಸರಗೋಡು ಮತ್ತು ಮಡಿಕೇರಿ ಈ ಇಷ್ಟು ಜಾಗದನ್ನು ಸೆಲೆಕ್ಟ್ ಮಾಡಿ ಅಲ್ಲಿಂದ ನಾವು ಹದಿನೇಳು ಝೋನ್ಸನ್ನು ಮಾಡಿದ್ವಿ. ಸೆವೆಂಟೀನ್ ಝೋನ್ಸ್ ಮಾಡಿದಾಗ ನಮ್ಮಲ್ಲಿ ಹತ್ತು ಸಾವಿರಕ್ಕಿಂತ ಮೇಲೆ ಮೆಂಬರ್ಸ್ನವರು ಜಾಯ್ನ್ ಆದರು. ಜಾಯ್ನ್ ಆದಾಗ ನಮ್ಮ ಅಲ್ಲಿ ಇರುವ ಮ ಯಾವುದೆಲ್ಲ ಕುಂದುಕೊರತೆ ಇದೆ ಸ್ಪೋರ್ಟ್ಸ್ನಲ್ಲಿ, ಹೇಗೆಲ್ಲ ಇಂಪ್ರೂವ್ಮೆಂಟ್ ಮಾಡ್ಬೋದು ಅದರ ಬಗ್ಗೆ ಸ್ಟಡೀಸ್ ಮಾಡಿದ್ವಿ. ಟ್ಯಾಲೆಂಟೆಡ್ ಪರ್ಸನಾಲಿಟೀಸನ್ನು ನಾವು ರೆಕಗ್ನೈಸ್ ಮಾಡಿ ಅಂಥವರಿಗೆ ಟ್ರೈನಿಂಗ್ ಕೊಡುವಂಥದ್ದು ಉದ್ದೇಶ ಆಗಿದೆ. ಈ ಉದ್ದೇಶ ಪೂರ್ತಿ ಮಾಡಬೇಕಾದ್ರೆ ಕರ್ನಾಟಕ ಲೆವೆಲಲ್ಲಿ ನಾವು ಸ್ಟಾರ್ಟಿಂಗ್ ಮಾಡಬೇಕು ಅಂತ ಇದ್ವಿ. ಈಗ ಇರುವಂಥದ್ದು ಹದಿನೇಳು ಝೋನನ್ನು ನಾವು ಟೋಟಲ್ ಡಿಸ್ಟಿಕ್ ವೈಸ್ ಮಾಡಿ ಎಲ್ಲ ಡಿಸ್ಟಿಕ್ ಪೊಲಿಟಿಕಲ್ ಡಿಸ್ಟಿಕ್ಸ್ ಹೇಗಿದೆಯಲ್ಲ ಅದೇ ರೀತಿ ಮಾಡಿ ಎಲ್ಲ ಕಡೆ ಇದನ್ನು ತಲುಪಿಸಬೇಕು. ಈ ತಲುಪಿಸಬೇಕಾದ್ರೆ ನಮಗೆ ಮೊದಲನೇ ಹೆಜ್ಜೆ ಆಗಿರ್ತದೆ ಇದರದ್ದು ಅಡ್ವರ್ಟೈಸ್ಮೆಂಟ್, ಕರೆಕ್ಟ್ ಅಲ್ಲ? ನಮ್ಮ ಯುನೈಟೆಡ್ ಎಂಪವರ್ಮೆಂಟ್ ಅಸೋಸಿಯೇಷನ್ ಅನ್ನೋದನ್ನು ತಿಳಿಸ್ಬೇಕಾಗ್ತದೆ ಎಲ್ರಿಗೆ ನಾವು ಏನು ಅಂತ. ಅದು ಏನು ಅಂತ ತಿಳಿಸ್ಬೇಕು ಅಂತ ನಾವು ಹೊರಟಾಗ ಫಸ್ಟ್ ಆಗಿದೆ ನಮ್ಮ ಮೊದಲನೇ ಸ್ಟೆಪ್ ಆಗಿದೆ ಕಮ್ಯುನಿಟಿ ಫೆಸ್ಟ್. ಈ ಫೆಸ್ಟ್ ಮಾಡ್ತಾ ಇರುವಂಥದ್ದು ಅಡ್ವರ್ಟೈಸ್ಮೆಂಟ್ಗಾಗಿ. ಅಡ್ವರ್ಟೈಸ್ಮೆಂಟ್ ಅಂತ ಹೇಳಿದ್ರೆ ಕರ್ನಾಟಕಕ್ಕೆ ನಾವು ರೀಚ್ ಆಗಬೇಕು. ಕರ್ನಾಟಕದಲ್ಲಿ ಅಲ್ಲಿಗೆ ಹೋಗುವಾಗ ನಮ್ಮಲ್ಲಿ ಏನಾದರೂ ಕಂಟೆಂಟ್ ನಾವು ಇಂಥದ್ದೆಲ್ಲ ಮಾಡಿದ್ದೇವೆ ಅಂತ ತೋರಿಸ್ಲಿಕ್ಕಾಗಿ ಕಮ್ಯುನಿಟಿ ಫೆಸ್ಟನ್ನು ಮಾಡ್ತಾ ಇದ್ದೇವೆ. ಇಪ್ಪತ್ತಾರು ತಾರೀಕಿಗೆ ನಮ್ಮ ಉಳ್ಳಾಲ ಸಿ ಗ್ರೌಂಡ್ನಲ್ಲಿ, ಸೊ ಇಪ್ಪತ್ತಾರು ತಾರೀಕಿಗೆ ಈವ್ನಿಂಗಿಗೆ ನಮ್ಮ ಟೂರ್ನಮೆಂಟ್ ಸ್ಟಾರ್ಟ್ ಆಗುತ್ತೆ. ಈ ಕಮ್ಯುನಿಟಿ ಫೆಸ್ಟಲ್ಲಿ ನಾವು ಮೊದಲನೇದಾಗಿ ಕ್ರಿಕೆಟ್ ಒಂದು ಹನ್ನೆರಡು ಟೀಮ್ಸ್ನದ್ದು ಕ್ರಿಕೆಟ್ ಮಾಡ್ತಾ ಇದ್ದೇವೆ. ಅದೇ ರೀತಿ ಎಂಟು ಟೀಮ್ಸ್ನದ್ದು ಕಬಡ್ಡಿ ಮತ್ತು ಎಂಟು ಟೀಮ್ಸ್ನದ್ದು ವಾಲಿಬಾಲ್ ಮಾಡ್ತಾ ಇದ್ದೇವೆ. ಡೇ ಆ್ಯಂಡ್ ನೈಟ್ ಟೂರ್ನಮೆಂಟ್ ನಡೀತದೆ. ಟೆನ್ನಿಸ್ ಬಾಲಲ್ಲಿ ಟಾಪ್ ಪ್ಲೇಯರ್ಸ್ ಆಡ್ತಾ ಇರುವಂಥ ಉಸ್ಮಾನ್ ಪಟೇಲ್ ಆಗಿರಲಿ, ಇರ್ಫಾನ್ ಪಟೇಲ್ ಆಗಿರಲಿ, ಅಥವಾ ಸಲೀಂ ಆಗಿರಲಿ, ಮೈಟಿ ಸಲೀಂ ಅಂತ, ಕುರೇಶ್ ಆಗಿರಲಿ, ಅಂಥವರೆಲ್ಲ ಬರ್ತಾ ಇದ್ದಾರೆ. ಆಲ್ರೆಡಿ ಉಸ್ಮಾನ್ ಪಟೇಲ್ ಅವರು ಬಂದಿದ್ದಾರೆ. ಇಪ್ಪತ್ತೇಳರಿಂದ ಫಸ್ಟ್ ತನಕ ಕಂಟಿನ್ಯೂಸ್ ಆಗಿ ಕ್ರಿಕೆಟ್ ಮ್ಯಾಚ್ ನಡೀತಾ ಇರ್ತದೆ. ಬೆಳಿಗ್ಗೆ ಹತ್ತು ಗಂಟೆ ಸ್ಟಾರ್ಟ್ ಆದರೆ ನೈಟ್ ಹತ್ತು ಗಂಟೆ ತನಕ ಕಂಟಿನ್ಯೂಸ್ ಆಗಿ ಮ್ಯಾಚಸ್ ನಡೀತಾ ಇರ್ತದೆ. ಅದೇ ರೀತಿ ಇಪ್ಪತ್ತ ಏಳು ಮತ್ತು ಇಪ್ಪತ್ತೆಂಟಕ್ಕೆ ಕಬಡ್ಡಿ ನಡೀತದೆ. ಸೈಮಲ್ಟೇನಿಯಸ್ಲಿ ಸೇಮ್ ಗ್ರೌಂಡ್, ಗ್ರೌಂಡ್ನಲ್ಲೇ ಸಪ್ರೇಟಾಗಿ ಒಂದು ಬೇರೆನೇ ಗ್ರೌಂಡ್ ಮಾಡಿದೆ, ಅಲ್ಲಿ ಕಬಡ್ಡಿ ನಡೀತದೆ. ಕಬಡ್ಡಿಯಲ್ಲಿ ವಿನ್ನರ್ಸ್ ಎಲ್ಲ ಅವತ್ತೇ ಇಪ್ಪತ್ತೆಂಟಕ್ಕೆ ಅನೌನ್ಸ್ ಆಗ್ತದೆ. ಇಪ್ಪತ್ತೊಂಬತ್ತು ಮತ್ತು ಮೂವತ್ತಕ್ಕೆ ಕಬಡ್ಡಿ ಗ್ರೌಂಡು ಕನ್ವರ್ಟ್ ಆಗಿ ವಾಲಿಬಾಲ್ ಗ್ರೌಂಡ್ ಆಗುತ್ತೆ. ಅಲ್ಲಿ ಮೂವತ್ತೊಂದು ಮತ್ತು ಒಂದನೇ ತಾರೀಕಿಗೆ ವಾಲಿಬಾಲ್ ಮ್ಯಾಚಸ್ ಆಗುತ್ತೆ. ಸೊ ಇದಾಗಿದೆ ಸ್ಪೋರ್ಟ್ಸ್ ಬಗ್ಗೆ. ಸ್ಪೋರ್ಟ್ಸ್ ಬಿಟ್ಟು ನಮ್ಮದು ಟೋಟಲ್ ಆಗಿ ಬೇರೆ ಎಲ್ಲ ಇವೆಂಟ್ಸ್ ಅಲ್ಲಿದೆ. ಒಂದು ರಕ್ತದಾನ ಶಿಬಿರ ಆಗ್ತಾ ಇದೆ. ರಕ್ತದಾನ ಶಿಬಿರ ಕಂಟಿನ್ಯೂಸ್ ಆಗಿ ಅಲ್ಲೇ ಓಪನ್ ಆಗಿರ್ತದೆ. ಯಾರಿಗೆಲ್ಲ ಅಲ್ಲಿ ನಾವು ಪ್ರಮೋಟ್ ಮಾಡ್ತಾ ಇದ್ದೇವೆ, ಯಾರೆಲ್ಲ ರಕ್ತ ಕೊಡುವ ಕೊಡಲಿಕ್ಕೆ ಇರ್ತದೆ. ಈ ಆರು ದಿವಸದಲ್ಲಿ ನಮ್ಮದೊಂದು ಟಾರ್ಗೆಟ್ ಇದೆ, ಒಂದು ಒಂದು ಸಾವಿರ ಯೂನಿಟ್ ಕಲೆಕ್ಟ್ ಮಾಡುವಂಥದ್ದು.
ಅದರದ್ದೊಂದು ರಕ್ತದಾನ ಶಿಬಿರ ನಡೀತದೆ. ಜಾಬ್ ಮೇಳ ನಡೀತದೆ. ಜಾಬ್ ಮೇಳದಲ್ಲಿ ಆಲ್ರೆಡಿ ಕಂಪನೀಸ್ ಎಲ್ಲ ನಾವು ಟೈಅಪ್ ಮಾಡ್ಕೊಂಡಿದ್ದೇವೆ. ಅಲ್ಲಿ ಜಾಬ್ ಇಂಟರ್ವ್ಯೂಸ್ಗಿಂತ ಜಾಸ್ತಿ ಅಲ್ಲಿಯ ನಾವು ಸಿ ವಿ ಕಲೆಕ್ಷನ್ಸ್ ಅಲ್ಲಿ ಜಾಸ್ತಿ ಮಾಡ್ತಾ ಇದ್ದೇವೆ. ಕಲೆಕ್ಷನ್ಸ್ ಮಾಡಿ ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡಿ ಮಕ್ಕಳನ್ನು ಇಂಟರ್ವ್ಯೂಗೆ ಯಾರೆಲ್ಲ ಬರ್ತಾರೆ ಅವರಿಗೆಲ್ಲ ಇಂಟರ್ವ್ಯೂಗೆ ಈ ರಕ್ತದಾನ ಶಿಬಿರ ಆಗಿರಲಿ, ಜಾಬ್ ಮೇಳ ಆಗಿರಲಿ, ಮತ್ತು ಫುಡ್ ಫೆಸ್ಟಿವಲ್ ಆಗಿರ್ತದೆ. ಫುಡ್ ಫೆಸ್ಟಿವಲ್ ಐವತ್ತಕ್ಕಿಂತ ಜಾಸ್ತಿ ಶಾಪ್ಸ್ ಅಲ್ಲಿ, ಅಂದರೆ ಫುಡ್ ಶಾಪ್ಸ್ ಅಲ್ಲಿಗೆ ಬರ್ತದೆ. ಆ ಫುಡ್ ಶಾಪ್ಸಲ್ಲಿ ಬೇರೆ ಬೇರೆ ರೀತಿಯ ಫುಡ್ ಇರ್ತದೆ. ಅಂತ ಅಲ್ಲಿಗೆ ಫ್ಯಾಮಿಲಿ ಬರುವವರಿಗಾಗಿ ಏಳು ರೀತಿಯ ಗೇಮ್ಸ್ ಮಕ್ಕಳಿಗೆ, ಈ ಜಂಪಿಂಗ್, ಬಲೂನಲ್ಲಿ ಹೋಗುವಂಥದ್ದು ಮತ್ತು ಜಂಪಿಂಗ್ ಅದು ಅಂಥದ್ದೆಲ್ಲ ಗೇಮ್ಸ್ ಫ್ರೀ ಇರ್ತದೆ ಮಕ್ಕಳಿಗೆ. ಯಾಕಂದರೆ ಈಗ ಪೇರೆಂಟ್ಸ್ನವ್ರು ಬಂದರೆ ಅಲ್ಲಿ ಫುಡ್ ಮಾಡುವಾಗ ಮಕ್ಕಳಿಗೆ ಆಡಲಿಕ್ಕೆ ಅಂತಾದರೂ ಇರಬೇಕು. ನಾರ್ಮಲಿ ಆಗಿ ಐವತ್ತು ರೂಪಾಯಿಂದ ನೂರು ರೂಪಾಯಿ ಕಲೆಕ್ಟ್ ಮಾಡಿ ಮಕ್ಕಳಿಗೆ ಆಡಲಿಕ್ಕೆಲ್ಲ ಕರ್ಕೊಂಡು ಹೋಗ್ತಾರೆ ಎಲ್ಲ ಕಡೆ. ಇದು ಫ್ರೀ ಆಗಿರ್ತದೆ. ಅಲ್ಲಿ ನಮ್ಮದೊಂದು ಏರ್ ಶೋ ಇದೆ. ಏರ್ ಶೋ ಅಂದರೆ ಹೇಗೆ ದೊಡ್ಡ ಏರೋಪ್ಲೇನ್ಸಲ್ಲಿ ಏರ್ ಶೋ ನಡೀತದೆ, ಅದೇ ರೀತಿಯಲ್ಲಿ ಸ್ಮಾಲ್ ಏರೋಪ್ಲೇನ್ಸಲ್ಲಿ, ಸ್ಮಾಲ್ ಅಂದರೆ ಅಲ್ಲಿ ಗ್ರೌಂಡ್ಗೆ ಬೇಕಾಗಿರುವಂಥದ್ದು, ಅದರದ್ದೊಂದು ಏರ್ ಶೋ ಇದೆ. ಸ್ಪೋರ್ಟ್ಸ್ನಲ್ಲಿ ಯಾರೆಲ್ಲ ಅಚೀವ್ಮೆಂಟ್ ಮಾಡಿದ್ದಾರೆ ಇಷ್ಟರ ತನಕ ನಮ್ಮ ದಕ್ಷಿಣ Kannada, ಉಡುಪಿ ಮತ್ತು ಬೇರೆ ಪ್ಲೇಸ್ನಲ್ಲಿ, ಅಂಥವ್ರಿಗೆಲ್ಲ ಅಚೀವ್ಮೆಂಟ್ ಅವಾರ್ಡ್ಸ್ ಅಂತ ನಾವೊಂದು ಕೊಡ್ತಾ ಇದ್ದೇವೆ. ಇದರಲ್ಲಿ ಪಾರ್ಕಿಂಗ್ ಆಗಿ ಅಲ್ಲಿ ಬೇಕಾಗಿರುವಂಥ ತುಂಬ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ಅದೇ ರೀತಿ ಅಲ್ಲಿ ಸಿ ಗ್ರೌಂಡಲ್ಲಿ ಒಂದು ಪ್ರಾಬ್ಲಮ್ ಅಂತ ಹೇಳಿದರೆ ಬರುವಂಥದ್ದು ಹೋಗುವಂಥದ್ದು ಅಂತ, ಅದಕ್ಕಾಗಿ ನಾವು ಬೇರೆಯೇ ರೂಟ್ ಮಾಡಿದ್ದೇವೆ. ಇನ್ ಬರುವಂಥದ್ದು ಬೇರೆ, ಔಟ್ ಗೋಯಿಂಗ್ ಬೇರೆಯೇ ಇರ್ತದೆ. ಯಾವುದೇ ಪಾರ್ಕಿಂಗ್ ಸಮಸ್ಯೆ ಆಗದ ಹಾಗೆ ಕೂಡ ನೋಡ್ಕೊಂಡಿದ್ದೇವೆ. ಸೊ ಇದಾಗಿದೆ ನಮ್ಮ ಟೋಟಲ್ ಇವೆಂಟ್ ಬಗ್ಗೆ. ಆದಷ್ಟು ಈ ಟೂರ್ನಮೆಂಟಿಂದ ಉಳಿದ ಹಣವನ್ನು ಮಕ್ಕಳಿಗಾಗಿ ಸ್ಪೋರ್ಟ್ಸ್ ಇಕ್ವಿಪ್ಮೆಂಟ್ಸ್ ಪರ್ಚೇಸ್ ಮಾಡಲಿಕ್ಕಾಗಿ, ಫ್ಯೂಚರಲ್ಲಿ ಅವರಿಗೊಂದು ಮಕ್ಕಳಿಗೆ ಒಂದು ನ್ಯಾಷನಲ್ ಲೆವೆಲ್ಸ್ಗೆ ಕರ್ಕೊಂಡು ಹೋಗ್ಲಿಕ್ಕಾಗಿ ನಾವು ಯೂಸ್ ಮಾಡ್ತಾ ಇರುವಂಥದ್ದು. ಸೊ ಇಪ್ಪತ್ತಾರರಿಂದ ಮೂವತ್ತೊಂದು ತನಕ ಇದೆ, ನೀವೆಲ್ಲರೂ ಬರಬೇಕು. ಯುನೈಟೆಡ್ ಎಂಪವರ್ಮೆಂಟ್ ಅಸೋಸಿಯೇಷನ್ನ ಮೊದಲ ಹೆಜ್ಜೆಗೆ ನಿಮ್ಮೆಲ್ಲರ ಸಹಕಾರವನ್ನು ಕೇಳ್ತಾ ಇದ್ದೇನೆ.